ಸರ್ ಹೇಳಿ, ನೋ ಕೊಕೇನ್ ಏನಕ್ಕೆ ನಿಮ್ಮ ಮೂಲಕನೇ ಸಿನಿಮಾ ಸ್ಟಾರ್ಟ್ ಆಗಿದ್ದು? ಆ, ಈ ಕತೆ ಎಲ್ಲ ಹೇಗೆ ಅಂತ ಸ್ಟಾರ್ಟ್ ಆಗಿದ್ದು?
ಸರ್, ಒಂದ್ ಒಂದೇ ಒಂದು ವರ್ಡ್ ಹೇಳ್ತೀನಿ. ನಾನು ಸಿನಿಮಾ ಟೈಟ್ಲ್ಗಳು ನೋಡಿದ್ದೀರಾ, ಫಸ್ಟ್ ನೈಟ್ ವಿತ್ ದೆವ್ವ, ನಟಭಯಂಕರ, ಎಮ್ ಎಲ್ ಎ, ದೇವರಂತ ಮನುಷ್ಯ, ಕರ್ನಾಟಕದ ಅಳಿಯ, ಈ ಟೈಪ್ ಆಫ್ ಸಿನಿಮಾ ಮಾಡ್ತಿದ್ದವನು. ನೋ ಕೊಕೇನ್ ಇದೆಯಲ್ಲ, ಆ ಟೈಟಲ್ it self, ಆ ಯೋಚನೆ ಸಹಿತ ಎಲ್ಲವೂ ನೆಕ್ಸ್ಟ್ ಲೆವೆಲ್ಲಿ ನಾವು ಥಿಂಕಿಂಗ್ ಇಟ್ಕೊಂಡು ಮಾಡ್ತಾರೆ cinema. Complete horror action comedy.
Sir, director ನಿಮ್ಮ ಹತ್ರ ಆಕ್ಷನ್ ಮಾಡಿಸಿದ್ದಾರೆ, ಎಷ್ಟು ನಿಮಗೆ ಅದು ಚಾಲೆಂಜಿಂಗ್ ಇತ್ತು ಅಂತ?
ಹಾಂ
ಯಾಕಂದ್ರೆ ಈ ಹಿಂದೆ ಆ ಥರ ಆಕ್ಷನ್ ಮಾಡಿರ್ಲಿಲ್ಲ ಆ ರೇಂಜ್ಗೆ.
ಹಾಂ
ಹೆಂಗ್ ಅನಿಸ್ತಾ ಇದೆ ಫೈಟ್?
ಸರ್ ನೋಡಿ, ನಾನೀಗ ಸಾಯಿ ಪ್ರಕಾಶ್ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು. ತಂಗಿ, ತಮ್ಮ, ಅವ್ವ, ಅಕ್ಕ, ಈ ಸೆಂಟಿಮೆಂಟ್ ಕಲ್ತ್ಕೊ ಬರ್ಬೇಕು, ಆಯ್ತಾ? ನೋಡಿ, ನಾನೊಬ್ಬ ಅಮಾಯಕ ಮಾಸ್ಟರ್, ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತ ಹೇಳ್ತಾರೆ.
ಇಲ್ಲ ಸರ್.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ಇಲ್ಲಿ ಅಣ್ಣ, ನಾನೊಬ್ಬ ಅಮಾಯಕ. ಒಂದು ವಿಷಯ ಕೇಳಿಸ್ಕೊಂಡ್ರಿ ಈಗ ನೀವೆಲ್ಲ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು, ದಯವಿಟ್ಟು ಕೇಳಿಸ್ಕೊಬಿಡಿ.
ಹೋಗು ಸ್ವಲ್ಪ ಮುಂದೆ ನೀಟಾಗಿ.
ಹ್ಞೂ, ಕರೆಕ್ಟಾಗಿ ಇಟ್ಕೊಳ್ಳಪ್ಪ ಲವ್. ಹ್ಞೂ ಆಯ್ತು, ಕೇಳಿಸ್ಕೊಳ್ಳಿ. ಒಂದೇ ಒಂದು ವಿಚಾರ, ಈ ನಿಮ್ಮ ಕೈಲಿ ಆಕ್ಷನ್ ಮಾಡಿಸೋರು ಹೆಂಗೆ ಅಂತ ಕೇಳಿದ್ರಿ ಅಲ್ವಾ? ನೋಡಿ, ಒಂದೇ ಒಂದು ಮಾತು ಹೇಳೋದು, ನಾನು ಸಾಯಿ ಪ್ರಕಾಶ್ ಅವ್ರ ಜೊತೆ ಸಿನಿಮಾ ಮಾಡಿದ್ರೆ ಅಳದ್ ಕಲಿಬೇಕು, ತಂಗಿ, ತಮ್ಮ, ಅಕ್ಕ, ಅತ್ತಿಗೆ, ಅವ್ವ ಅನ್ಕೊಂಡು ಕಲಿಬೇಕು. ಯಾಕೆಂದ್ರೆ ಸೆಂಟಿಮೆಂಟ್ ಸಿನಿಮಾಗಳು ಮಾಡ್ತಾರೆ. ನಾನು ಕೌರವ ವೆಂಕಟೇಶ್ ಅವ್ರ ಜೊತೆ ಮಾಡಿದಾಗ ಏಯ್ ಹಾಯ್ ಅನ್ನೋದು ಕಲಿಬೇಕು. ಈ ನಾನೊಬ್ಬ ಅಮಾಯಕ, ಅವರು ನೋಡಿ, ಅವ್ರು ನೋಡಿದ್ರೆ ಬಾ ನಾನೊಬ್ಬ ಅಮಾಯಕ, ಕೌರವ ವೆಂಕಟೇಶ್ ಬಾಯಿ ತೆಗೆದ್ರೆ ಅಮ್ಮ ಅಕ್ಕ ಅಂತಿರ್ತಾರೆ, ಹೈ ಕತ್ತರ್ಸ ನಾ ಹೊಡಿಯೋನ್ನ ಅಂತ ಹೇಳ್ತಿರ್ತಾರೆ. ಅಂಥವ್ರ ಜೊತೆ ಮಾಡ್ತಾ ಇದ್ದೀನಿ ಅಂದಾಗ ಒಂದು ಒಳ್ಳೆ ಮಾಸ್ ಕಾಮಿಡಿ ಸಿನಿಮಾ ಸಕ್ಕತ್ತ ಬರ್ತಾ ಇದೆ. ಈ ವರ್ಷದ ಇಂಥ ಆಕ್ಷನ್ ನೀವು ಕನ್ನಡದಲ್ಲಿ ನೋಡೋಕೆ ಸಾಧ್ಯವೇ ಇಲ್ಲ. ಬರೆದು ಇಟ್ಕೊಳ್ಳಿ, ನೀವು ಬರೆಯಲ್ಲ ಬಿಡಿ, ನೆನ್ಪು ಮಾಡಿ ಇಟ್ಕೊಳ್ಳಿ, ರೋಲ್ ಮಾಡಿ ಇಟ್ಕೊಳ್ಳಿ.
Two thousand twenty five best cinema.
Best cinema, best cinema, best action mass cinema fix.
First time Fighting ಅಲ್ಲಿ ಅಣ್ಣ ಕೈ ಕಾಲೆಲ್ಲ ಏಟ್ ಮಾಡ್ಕೊಂಡಿರೋದು ನಮ್ಮಣ್ಣ.
ಕೈಲಿ ಏನ ಅಣ್ಣ, ಒಂದ್ ಇಂಚಲ್ಲಿ ಮೂರ್ ಗಾಯ, ರಿಯಲ್ ಸ್ಟಂಟ್ಸ್, ಒಂದೇ
Real stunt ಯಾವುದೇ ರೀತಿ ಆಗಲಿ.
ಯಾವ್ದು ಡೂಪ್ ಇಲ್ಲ, ಯಾಕಂದ್ರೆ ನಾವು ಅಸಿಸ್ಟೆಂಟ್ ಫೈಟರ್ ಎಲ್ಲ ಅಣ್ಣನ ಜೊತೆ ಮಾಡಿರೋದು ಇದೆಲ್ಲ.
ಇಂಚಲ್ಲಿ ಮೂರ್ ಗಾಯ ಅಲ್ಲ, ಒಂದೇ ಇಂಚಲ್ಲಿ ನೋಡಿ, ಒಂದ್ ಇಂಚಲ್ಲಿ ಮೂರ್ ಗಾಯ ಆಗಿದೆ ಅಂದ್ರೆ ಇಲ್ಲಿ ಎಷ್ಟಾಗಿದೆ ನೋಡಿ, ಒಂದ್ ಇಂಚಲ್ಲಿ ಮೂರ್ ಗಾಯ ಸಣ್ಣದಾಗೆ.
ಹಾ,
ಸಿ, ನಾವು ಯಾವುದೇ ಇತಿಮಿತಿ ಇಲ್ಲದೆ ಸಿನಿಮಾ ಮಾಡ್ತಾ ಇದೀವಿ. ತುಂಬಾ ದೊಡ್ಡ ಬಜೆಟ್ಲಿ ದೊಡ್ಡ ಮಾಸ್ ಇದ್ರಿಟ್ಕೊಂಡು. ಅಣ್ಣ ಬನ್ನಿ, ನೀವು ಒಂಚೂರು ಬೈಲಿ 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 ಅಣ್ಣ, ನೀನು ಬೈಲಿ, ಅಳ ಅಳ ಎಲ್ಲಿ ಅಳ
ಬಾಯ್ಲೆ
ಸರ್, ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ ಹೇಳಿ ಸರ್, ಸಿನಿಮಾಗೋಸ್ಕರ.
ಬಾರಣ ಬನ್ರಪ್ಪ ಇಲ್ಲಿ. ಅದೊಂದು ವಿಚಾರ ಹೇರ್ ಸ್ಟೈಲ್ ಬಗ್ಗೆ ಹೇಳ್ತಿಲ್ಲ, ನಿಮ್ಮೆಲ್ರಿಗೂ ಒಂದೇ ಒಂದು ಮನವಿ, ಬನ್ನಿಲಿ ಅಣ್ಣ, ಪಾಪ ಇಲ್ಲಿ ಅಣ್ಣನ ಒಂಚೂರು ನೋಡಿ, ಇಲ್ಲಿ ಒಂಚೂರು ಜೂಮ್ ಮಾಡಿ ನೋಡ್ರಿ, ಹಿಂಗಿರ್ತಾರೆ.
ಬಾಯ್ಲೆ ಬಾಬಣ.
ಇಲ್ಲ ಇನ್ ನೋಡಿ, ಇವ್ನ ಹಂಗಿರ್ತಾರೆ. ಇಲ್ಲ ಅಣ್ಣ ನೋಡಿ ಹಿಂಗೆ ಇರ್ತಾರೆ, ಬಂದವ್ರೆಲ್ಲ ಹಿಂಗೆ ಇರ್ತಾರೆ. ಅಣ್ಣ ಪಾಪ ಇಲ್ಲಿ ಬಾರಣ, ನೀನು ಬಾರಣ ಬಾರಣ ಅಣ್ಣ ಹಿಂಗಿರ್ತಾರೆ. ಇಲ್ಲ ಅಂದ್ರೆ ನಮ್ ಟೆಕ್ನಿಷಿಯನ್ ಕೂಡ ಹಿಂಗಿರ್ತಾರೆ. ನಮ್ ಸಿನಿಮಾದಲ್ಲಿ ನೋಡೋ ಮುಖ ಅಂದ್ರೆ ನಂದು ಕಣ್ರಪ್ಪ, ದಯವಿಟ್ಟು ಈ ಮುಖನ್ ಸ್ವಲ್ಪ ಜೂಮ್ ಹಾಕಿ ಚೆನ್ನಾಗಿ ತೋರಿಸಿ. ಬತ್ತಿದಂಗೆ ಎಲ್ಲ ಒಡೆಯೋರಂಗೆ ಬರ್ತಾರೆ. ಹಾ ಪ್ರಥಮ್ ಸರ್ ಹೇಳಿ, ಏನು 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 ಹೇಳಿ ಸರ್? ಓ ಏನ್ ಹೇಳಪ್ಪ ಆಯ್ತು, ಏನು ಹೇಳಿ ಸರ್ ಒಂದ್ ಕಡೆ ಬರ್ತಾರೆ. ಸೊ ಹಿಂಗೆ ಇರ್ತಾರೆ. ಇವರೆಲ್ಲರ ಜೊತೆ ಸಿನಿಮಾ ಮಾಡ್ತಾ ಇದೀವಿ, ಒಂದು ಒಳ್ಳೆ ಸಿನಿಮಾ. ಈ ಸಿನಿಮಾದಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣೋದೇ ನಾನು, ಸೊ ಅದನ್ನ ಚೆನ್ನಾಗಿ ತೋರಿಸಿ. ಆರ್ನಾ ಅಂತ ಅದ್ಭುತವಾದ ಹುಡುಗಿ ಹೀರೋಯಿನ್ ಆಗಿ ಮಾಡ್ತಾರೆ. ರಚಿತಾ ಅವರು ಒಂದು ಒಳ್ಳೆ ಪ್ರಮುಖವಾದ ಪಾತ್ರ. ಕೋಟೆ ಪ್ರಭಾಕರಿ ಸಿನಿಮಾದ ಹೈಲೈಟು. ಇವರೆಲ್ಲ ಸಿನಿಮಾಗೆ ಅದ್ಭುತವಾಗಿ ಮಾಡಿದ್ದಾರೆ.
ಸರ್, ಇಬ್ರು ಹೀರೋಯಿನ್ಸ್.
ಯಾಕೆ ಸರ್ ಅಂತ?
ಓ, ಹೇರ್ ಸ್ಟೈಲಾ ಸರ್?
ಡಿಸೈನ್ ಡಿಸೈನ್ ಸ್ಪೆಷಲಾಗಿ ಮಾಡಿಸಿ.
ಹೇಳದ್ನಲ್ಲ, ಈ ಸಿನಿಮಾದ ಹೇರ್ ಸ್ಟೈಲೇ ಈ ಸಿನಿಮಾ ಮುಗಿದಲ್ಲಿ ಕನಿಷ್ಠ ಒಂದು ಒಂದು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಖರ್ಚು ಬೀಳುತ್ತೆ. ಯಾಕೆಂದ್ರೆ ಈಗ ಇವತ್ತು ನಾಳೆ ಶೂಟ್ ಆಯ್ತಲ್ವಾ, ನಾಳಿದ್ದು ಒಂದಿನ ಶೂಟ್ಗೆ ನೋ ಮಾಡಕ್ ಬಿಡಲ್ಲ, ಕಟಿಂಗ್ ಮಾಡಿಸ್ಕೊಂಡೇ ಬರ್ಬೇಕು. ಸೇಮ್ ಇದೇ ಥರ ಡಿಸೈನ್,
ಮೂರು ಡೇಟ್ ಕ್ಯಾನ್ಸಲ್ ಆಗಿದೆ ಈ ಕಟಿಂಗ್ಗೋಸ್ಕರ, ಡಿಸೈನ್ಗೋಸ್ಕರ.
ಬರೀ ಕಟಿಂಗ್ ಬರ ಪ್ರತಿದಿನ ಕಂಟಿನ್ಯೂಟಿ ಕಂಟಿನ್ಯೂಟಿ ಅನ್ಕೊಂಡು.
ಫುಲ್ ಸಿನಿಮಾ ಹೇಗೆ ಇರ್ತೀರಾ ಸರ್?
ಹೌದು ಅಲ್ಲ, ಸುಮ್ಮನೆ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಮನುಷ್ಯ ಐವತ್ತರಿಂದ ಅರವತ್ತು ಸಲ ಕಟಿಂಗ್ ಮಾಡ್ತಾರೆ, ಹೆಂಗಿರುತ್ತೆ ಯೋಚನೆ ಮಾಡಿ.
ಫುಲ್ ಸಿನಿಮಾ ಲಾಸ್ಟ್ ಗಂಟ.
ಸರ್, ಇಬ್ರು ನಾಯಕರು ಯಾರು
ಹಾ ಹಾಂ ಆರ್ನ ಅವರು, ರಚಿತಾ ಅವರು. ಆರ್ನ ಮೈನ್ ಲೀಡಾಗಿ ಮಾಡ್ತಾ ಇದ್ದಾರೆ, ರಚಿತಾ ಅವರು ಕೂಡ ಲೀಡಾಗಿ ಮಾಡ್ತಾ ಇದ್ದಾರೆ. ತುಂಬಾ ದೊಡ್ಡ ಕಲಾವಿದ್ರ ತಂಡ. ನೀವೇನಾರು ಕೇಳೋದಿದ್ರೆ ಕೇಳಿ.
ಸಾಂಗ್ಸ್ ಬಗ್ಗೆ ಹೇಳಿ.
ಸಾಂಗ್ಸ್ ಒಂದು ರೊಮ್ಯಾಂಟಿಕ್ ಸಾಂಗ್ ಫಾರಿನಲ್ಲಿ ಶೂಟ್ ಮಾಡ್ತಾ ಇದೀವಿ. ನನ್ನ ಸಿನಿಮಾ ಫಾರಿನ್ ಶೂಟು, ಇದು ಮೂರನೇ ಸಿನಿಮಾ ಇದು. ಸೊ ಕರ್ನಾಟಕದಲ್ಲಿ ಕೂಡ ಫಾರಿನ್ ಶೂಟ್ ಆಗಿದೆ. ಸೊ ಅದ್ಭುತವಾಗಿ ಆಗಿದೆ. ಇವೆಲ್ಲ ಅತಿ ಶೀಘ್ರದಲ್ಲಿ ಎಲ್ಲ ಅಪ್ಡೇಟ್ ಕೊಡ್ತೀವಿ.
ಸರ್? ಸಿನಿಮಾ ಯಾವಾಗ ತೆರೆಗೆ ಬರುತ್ತೆ?
I think first first night with Devva on June third week, ಕರ್ನಾಟಕದಲ್ಲಿ on August, this on September ಆದ್ರಲ್ಲಿ ಆಯುಧ ಪೂಜೆಗೆ ಮರಿ ಹೊಡೆದ್ಬಿಟ್ಟು ತಿನ್ಕೊಂಡು ಮಟನ್ ತಿನ್ಕೊಂಡು ಬಂದ್ಬಿಡಿ.
ಸರ್, ಬ್ಯಾಕ್ ಟು back ನಿಮ್ಮ ಸಿನಿಮಾ ಇರೋದ್ರಿಂದ ನಿಮ್ಗೆ ಏನು ಪ್ರೆಷರ್ ಅನ್ಸಲ್ವಾ ಅಂತ?
ಸರ್ ತುಂಬ ಖುಷಿ ಇದೆ ಸರ್. ನೀವೆಲ್ಲ ಮೇಡಮ್ ಬರಕ ಹೋಗ್ತಿದ್ದಂಗೆ ಕ್ಯಾಮ್ರಾ ಹಿಡಿದಿದ್ದಕ್ಕೆ ನಂಗೊಂದು ಅವಕಾಶ ಸಿಕ್ಕಿದೆ ಮೇಡಮ್. ನೀವೆಲ್ಲ ಗೌರವಿಸಿದ್ದಕ್ಕೆ ನಮ್ಗೊಂದು ಗೌರವ ಸಿಕ್ಕಿದೆ, ಸಿನಿಮಾ ಸಿಕ್ಕಿದೆ, ಅನ್ನ ತಿಂತಾ ಇದೀವಿ, ತೃಪ್ತಿ ಇದೆ. ಯಾಕೆ ಮಾಡ್ತಾವನೆ ಅಂತ ಬೊಯ್ಕೋಬೇಡಿ ಮೇಡಮ್.
ಪ್ರೆಸೆಂಟ್ ಇರೋ ಸಿಚುಯೇಷನ್ಗೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ಎಲ್ಲ ಏನು ಮಾಡ್ತಾರೆ ಅಂದರೆ I P ಎಲ್ಗೆ ಅದು ತಪ್ಪೇನು ಗೊತ್ತಾ, ಫಸ್ಟು ಇದಕ್ಕೆಲ್ಲ ಕಾರಣ ಒಂದಷ್ಟು ಇನ್ಫ್ಲೂಯೆನ್ಸ್ ಅವ್ರೆ ಪೆಂಗ್ ಮುಂಡೆವು. ಆ ಆ ಬೇವರ್ಸಿಗಳು ಏನು ಮಾಡ್ತಾ ಗೊತ್ತಾ, ಕೂತ್ಕೊಂಡು ಹಾಯ್ ಫ್ರೆಂಡ್ಸ್, ಟುಡೇ ನಾನು ಇದು ಗ್ಯಾಮ್ಲಿಂಗ್ ಪ್ರಮೋಟ್ ಮಾಡಿದೆ, I P L prediction ಮಾಡಿದೆ, ನನಗೆ ಮೂವತ್ತು ಸಾವಿರ ರೂಪಾಯಿ ಬಂದ್ಬಿಡ್ತು, ನೀವು ಕೂತ್ಕೊಂಡು ಇದನ್ನ ಆಡಿ ನಿಮಗೆ ಎಪ್ಪತ್ತೈದು ಸಾವಿರ ಬಂದ್ಬಿಡ್ತದೆ, ಟುಪ್ಪಕ್ಕಂತ ಆನ್ಲೈನ್ ಬೋನಸ್ ಹಾಕ್ಬಿಡ್ತಾರೆ, ಬಂದು ಹಿಂಗೆ ಹಾಕ್ಬಿಟ್ಟಿಟ್ಕೆ ಹಂಗೆ ಬಂದ್ಬಿಡ್ತದೆ ಅಂತ ಹಾಕಿಸ್ಬಿಡ್ತಾರೆ. ಸೊ ಎಲ್ಲ ಕಲಾವಿದರು ಏನು ಮಾಡ್ತಾರೆ, ಜನಗಳೆಲ್ಲ ಥಿಯೇಟ್ರಿಗೆ ಬಂದು ನೋಡೋದ್ಬಿಟ್ಟು ಪೆಂಗ್ ಮುಂಡೆವು, ಈ ಪೆಂಗ್ ಮುಂಡೆವ್ನ, ಈ ಬೇವರ್ಸಿ ಮುಂಡೆವ್ನ, ಈ ಥರ್ಡ್ ಕ್ಲಾಸ್ ಮುಂಡೆವನ್ನ ನೋಡ್ಕೊಂಡು ಕೂತ್ಕೋತವೆ. ಇವರಿಂದ ಸಿನಿಮಾ ಹಾಳಾಯ್ತೈತೆ, ಪೊರ್ಕೆ ಕಿತ್ತೋಗಂಗೆ ಹೊಡೀರಿ. ಯಾಕೆಂದ್ರೆ ಇವರೆಲ್ಲ ಮನೆ ಕಟ್ಕೋತಾರೆ ದುಡ್ಡು ಮಾಡ್ಕೊಂಡು. ಈ ಬೇವರ್ಸಿಗೆ ಕ್ಯಾಕರ್ಸ್ ಮೊಕ್ಕುಗಿರಿ, ಇವ್ರಿಗೆ ಅನ್ಫಾಲೋ ಮಾಡಿ. ನಿಮಗೊಂದು ವಿಷಯ ಕೇಳ್ತೀನಿ ಕೇಳಿ, ಇದನ್ನ ದಯವಿಟ್ಟು ಸ್ಪಷ್ಟವಾಗಿ ಹೇಳ್ತೀನಿ ಅಣ್ಣ. ಹೊಸ ಮೈಕ್ ಮ್ಯಾಕ್ ಮೊಕ್ಕಿಡಿ ಬೇಡ, ಬಾಯಿಗೆ ಹಿಡಿದ್ಬಿಟ್ಟು ತುರುಕ್ಬಿಡು ಬಾ. ನಿಮ್ಗೊಂದು ಸತ್ಯ ಹೇಳ್ತೀನಿ ಕೇಳಿ. ನನ್ನ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಏನಿದೆ ಗೊತ್ತಾ, ಒಳ್ಳೆ ಹುಡುಗ Pratham, no paid promotion. Because ಅಭಿಮಾನ ಅನ್ನೋದು ಕಮರ್ಷಿಯಲ್ ಆಗಬಾರ್ದು. ಜನಗಳ ನಂಬಿಕೆನ ಬಿಸ್ನೆಸ್ ಯೂಸ್ ಮಾಡ್ಕೊಳ್ಳ ನಾನು ಮಾಡ್ಕೊಳ್ಳಲ್ಲ. ನಿಮಗೆ ನಂಬ್ತೀರಾ? ತಿಂಗಳಿಗೆ ನನಗೆ ಬರೋಷ್ಟು ಆ್ಯಡ್ಸ್ಗೆ ಆಫರು ಪ್ರಥಮ್ ಈ ಆನ್ಲೈನ್ ಗ್ಯಾಮ್ಲಿಂಗ್ ಪ್ರಮೋಟ್ ಮಾಡಿ. ನಮ್ಮ ತಾಯಣೆ ಮಾಡಲ್ಲ ಸರ್ ನಾನು. ಯಾಕೆ ಅಂತ ಗೊತ್ತಾ? ಅದನ್ನ ಕೇಳಿ ಫಸ್ಟು, ಯಾಕೆ ಅಂತ ಕೇಳಿ.
ಯಾಕೆ ಸರ್?
ಇಡೀ ಪ್ರಪಂಚದಲ್ಲಿ ಬರೀ ಒಳ್ಳೆ ಕೆಲಸನೇ ಮಾಡ್ಕೊಂಬಂದ, ಅದಕ್ಕೆ ಅವನ್ನ ಧರ್ಮರಾಯ ಅಂತ ಕರೆದ್ರು ಗೊತ್ತಾ? ಮಹಾಭಾರತದಲ್ಲಿ ಪಾಂಡವರಲ್ಲಿ ಶ್ರೇಷ್ಠ ಧರ್ಮರಾಯ. ಅಷ್ಟೆಲ್ಲ ಧರ್ಮ ಕೆಲಸ ಮಾಡ್ಕೊಂಬಂದಿದವ ಅವ ಏನ್ ಮಾಡ್ದ, ಜೂಜಾಡ್ಬಿಟ್ಟ, ಅಧರ್ಮದ ಕೆಲಸ ಮಾಡ್ಬಿಟ್ಟ. ಅವನೇ ಹೆಂಡತಿ ತಮ್ಮಂದ್ರೆ ಎಲ್ಲರೂ ಕಳ್ಕೊಂಬಿಟ್ಟ. ಇಡೀ ಪ್ರಪಂಚದಲ್ಲಿ ಒಳ್ಳೆ ಕೆಲಸ ಮಾಡಿದವನೇ ಅಧರ್ಮ ಕೆಲಸ ಮಾಡಂಗಾಯ್ತು ಜೂಜಾಡದ್ಮೇಲೆ. ನಮ್ಮ ನಿಮ್ಮಂಥವ್ರು ಯಾವ ಲೆಕ್ಕ? ನಾವು ಜನಕ್ಕೆ ಹೇಳಬಾರ್ದು ಜೂಜಾಡೋದಕ್ಕೆ ಧರ್ಮರಾಯ ಹಂಗೋದ ಅಂತ ಜನ ತಿಳ್ಕೊತಾ ಇಲ್ಲ. ನಮ್ಮ ಜನ ಹೆಂಗಾಗ್ಬಿಟ್ಟವ್ರು ಗೊತ್ತಾ? ಸತ್ಯಹರಿಶ್ಚಂದ್ರ ಫಿಲಮ್ ನೋಡಿ ಏನ್ ಕಲ್ತೆ ಅಂದ್ರೆ, ಕಷ್ಟ ಕಾಲದಲ್ಲಿ ಹೆಂಡತಿ ನಡ ಇಡೋದು ಕಲ್ತೆ ಅಂತ ಕಲ್ತ್ಕೊತಾರೆ. ನಮ್ಮ ಜನಕ್ಕೆ ಹಿಂಗೆ ದಡ್ರ ಇಂಥ ಇಂಥ ಇನ್ಫ್ಲೂಯೆನ್ಸರ್ ಪೆಂಗ್ ಮುಂಡೆವಕ್ಕೆ ಕೆರ ತಗೊಂಡು ಹೊಡೀರಿ ಅಂತ ಬೇವರ್ಸಿಗಳಿಗೆ. ಯಾಕೆಂದ್ರೆ ಜನಕ್ಕೆ ತಪ್ಪು ಸಂದೇಶ ಕೊಟ್ಟು ಇವ್ರು ದುಡ್ಡು ಮಾಡ್ಕೊಂಡು ಅವ್ರನ್ನ ಹಾಳು ಮಾಡ್ತಾರಲ್ಲ, ತಪ್ಪಲ್ವ ಸರ್? ಯಾರು? ಯಾಕೆಂದ್ರೆ ನಿಮಗೆ ಆಯ್ತಪ್ಪ, ನಿಮ್ಮನ್ನು ಗೌರವಿಸ್ತಾ ಇದ್ದಾರೆ, ನಿಮ್ಮನ್ನ ಇನ್ಫ್ಲೂಯೆನ್ಸರ್ ಆಗಿ ನೋಡ್ತಾ ಇದ್ದಾರೆ, ಜನಕ್ಕೆ ಯಾಕೆ ರಾಂಗ್ ಮೆಸೇಜ್ ಕೊಡ್ತೀರಾ? You don't have any rights.
ಜನಗಳಿಗೆ ತಪ್ಪು ಸಂದೇಶ ಕೊಡೋಕೆ ನಿಮ್ಗೇನೂ ಇಲ್ಲ. ನಮ್ಮ ಮಹಾಭಾರತ ಹೇಳ್ಕೊಟ್ರದೇನು ಹೇಳಿ? ಅಷ್ಟೆಲ್ಲ ಒಳ್ಳೆ ಕೆಲಸ ಮಾಡೋ ಧರ್ಮರಾಯ ಜೂಜಾಡಿದ್ದಕ್ಕೆ ಅವ್ನು ವನವಾಸಕ್ಕೆ ಹೋದ ಅಂತ ಅದೇ ಹೇಳ್ತದೆ. ಕೆಟ್ಟ ಕೆಲಸ ಮಾಡಿದ್ರೆ ನಂಗೆ ನೀವು ಜೂಜಾಡಿ, ಇದನ್ನು ಪ್ರೆಡಿಕ್ಟ್ ಮಾಡಿ, I P L predict ಮಾಡಿ, ಇದು ರಮ್ಮಿ ಆಡಿ, ಇದು Zupee ಆಡಿ, ನಿಮ್ಗೆ ಇಷ್ಟು ಬರ್ತದೆ, welcome bonus ಅಷ್ಟು ಬರ್ತದೆ ಅಂತ ಹೇಳಿ ಹೇಳಿ ಆಡಿಸ್ತಾರಲ್ಲ. ಇದರಿಂದ ಜನ ಏನು ಮಾಡ್ತಾರೆ, ಮೈ ಬಗ್ಸ್ ದುಡಿಯೋದು ಬಿಟ್ಬಿಟ್ಟವ್ರೆ. ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಆಡ್ಕೊಂಡು ಕೂತ್ಕೋತಾವ್. ಜನಗಳಿಗೆ ನಾವು ಬೈತೀವಿ ಸಿನಿಮಾ ಬರ್ತಾ ಇಲ್ಲ ಅಂತ. ಈ ಪೆಂಗ್ ಮುಂಡೋಕೆ ತಲೆ ಮೇಲೆ ಕ್ಯಾಕರ್ಸ್ ಮೊಕ್ಕೋಗಿರಿ, ಈ ಬೇವರ್ಸಿ ಮುಂಡೋಕೆ ಹೋಗಿರಿ, ನಿನಗಲ್ಲ ಆ ಬೇವರ್ಸಿ ಮುಂಡೋಕೆ, ಹೌದಾ ಅಲ್ವಾ?
ಹೌದಣ್ಣ.
ಹೌದು, ಅದನ್ನು ತಲೆಯಲ್ಲಿ ಇಟ್ಕೋ. ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಅಂಥವ್ರನ್ನೇ ಫಾಲೋ ಮಾಡ್ಕೊಂಡು ಕೂತ್ಕೋತಾರೆ. ಆಮೇಲೆ ರೀಲ್ಸ್ ಮಾಡ್ತೀನಿ, ಹಾಯ್ ನಮ್ಮ ದೇಶ ಹೆಂಗಾಗ್ಬಿಡುತ್ತೆ, ನಮ್ಮ ದೇಶ ಯಾಕೆ ಉದ್ಧಾರ ಆಗಲ್ಲ ಗೊತ್ತಾ? ಅಣ್ಣವ್ರ ಮಗ ನೂರ ಮೂವತ್ತೊಂದು ಸಿನಿಮಾ ಹೀರೋ, ಇದನ್ನ ಹೇಳ್ತೀನಿ ಕೇಳಿಸ್ಕೊಂಡು. ನೂರ ಮೂವತ್ತೊಂದು ಎರಡೂವರೆ ಲಕ್ಷ ಫಾಲೋವರ್ಸು. ಹಾಯ್, ನಾನು ಶಿವಣ್ಣ ಪುನೀತಣ್ಣನ ಅಭಿಮಾನರೇ, ಏಳುವರೆ ಲಕ್ಷ ಫಾಲೋವರ್ಸು. ಈಗ ಶಿವರಾಜ್ ಕುಮಾರ್ ಗ್ರೇಟೋ, ಶಿವಣ್ಣನ ಹೆಸರು ಇವರಲ್ಲಿ ಇವ್ರು ಗ್ರೇಟೋ, ನಮ್ಮ ತಾಯಣ್ಣ ನಂಗೆ ಗೊತ್ತಾಯ್ತಲ್ಲ. ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಕಣ್ಣು ಕಣ್ಣು ಬಾಯ್ ಬಿಟ್ಕೊಂಡು ನೋಡ್ತಾರಲ್ಲ ಇವ್ರಿಗೆ ಅಣ್ಣ ನಮಸ್ಕಾರ ಕಣ್ಣಣ್ಣ. ಇಂಥ ಜನಗಳಿದ್ರೆ ನಮ್ಮ ದೇಶ ಉದ್ಧಾರ ಆಗೋದು ಎಲ್ಲ ಐತೆ. ಕೂತ್ಕೊಂಡಲ್ಲಿ ಕೂತ್ಕೊಂಡಲ್ಲಿ ಎಲ್ಲ ವಾರ ನಡೀತಿರ್ತೆ, ಐ ಬಿಡ್ಬಿಡಿ ಒಂದೇ ಸಲ ಸುಮ್ಮನೆ ಕಮೆಂಟ್ ಮಾಡ್ಕೊಂಡು ಕೂತಿರ್ತಾರೆ. ಅದೆಲ್ಲ ಬಿಟ್ಬಿಟ್ಟು ನೆಟ್ಟಿಗೆ ಸಿನಿಮಾ ನೋಡಿ, ಮೈ ಬಗ್ಸು ನಡ ಬಗ್ಸು ದುಡಿರಿ, ದುಡಿದು ಚೆನ್ನಾಗಿ ಬದುಕಿ, ನಿಮ್ಮ ಅಪ್ಪ ಒಂದು ಚೆನ್ನಾಗಿ ನೋಡ್ಕೊಳ್ಳಿ. ಒಂದಿನ ಈಶ್ವರ ಕರೆದಾಗ ಶಿವ ಅಂತ ಹೊಂಟೋಗ್ಬಿಡಿ. ಇದು ಸತ್ಯನ ಹೇಳ್ತಾರೆ, ಇವ್ ನಾಳೆಗೂ ಸತ್ಯ.
ಅಣ್ಣ, ಮೈಕ್ ಆಣೆ ಮಾಡಿಲ್ಲ.
ಇದು ಬೇಡ, ಆಮೇಲೆ ಮಾಡ್ತೀನಿ. ಸೊ ಇದಿಷ್ಟು ಸತ್ಯ, ನಾನು ಹೇಳಿದ ಯಾವುದೂ ಸುಳ್ಳಿಲ್ಲ. ಸಿನಿಮಾ ಅದ್ಭುತವಾಗಿದೆ, ನಿಮ್ಮೆಲ್ಲರ ಸಹಕಾರ ಇರಲಿ.